ಭಾನುವಾರ ಬೆಳಿಗ್ಗೆ 10 ಗಂಟೆ. ಅಪಾರ್ಟ್ಮೆಂಟಲ್ಲಿರುವ ಕಿರಣ್ ಗೆಳೆಯನಾದ ಸುಧೀರ್ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದ. ಹೀಗೆ ಮಾತಾಡ್ಕೊಂಡು ಅವನ ಕಾರನ್ನು ತೊಳಿತಾ ಇದ್ದ. ಹೀಗೆ ಫೋನಲ್ಲಿ ಮಾತಾಡ್ತಾ ಇರುವುದನ್ನು ಅವನ ಹೆಂಡತಿ ಸುಶೀಲಾ ಕೇಳ್ಕೊಂಡಿದ್ಲು. ಅದು ಅವನಿಗೆ ಕೂಡ ಗೊತ್ತು. ಏನಪ್ಪಾ ಸುಧೀರ್, ನಮ್ಮ ಭಾನುವಾರದ ಸೋಮಾರಿ ಫೋನ್ ಮಾಡದ್ನಾ? ಅವನನ್ನು ಭಾನುವಾರದ ಸೋಂಬೇರಿ ಅಂತ ನೀನೇ ಹೇಳ್ತಿದೀಯ. ನನಗ್ ಗೊತ್ತಿರುವ ಹಾಗೆ ಅವನು ಎದ್ದಿರೋದಿಲ್ಲ. ಈ ದಿನ ಅವನ ಮನೆಗೆ ಬರ್ಲಿಕ್ಕೆ ಹೇಳಿದ್ದ. ಅದೇ ವಿಚಾರವನ್ನು ನಾನು ಮಧುಗೆ ಹೇಳಿದ್ದೆ. ನೀನ್ ಬೇಕಾದ್ರೆ ಮಧು ಜೊತೆ ಸಾಧಾರಣವಾಗಿ ಹೇಳಿರ್ತೀಯ, ಆದ್ರೆ ನಾನು ಶಶಿ ಜೊತೆ ಹೀಗೆ ಹೇಳಿದ್ದೀನಿ. ಶಶಿ, ಈ ದಿನ ನಿನ್ನ ಅಡುಗೆಯಿಂದ ನನಗೆ ಮುಕ್ತಿ ಸಿಗುತ್ತೆ. ನನ್ನ ಫ್ರೆಂಡು ಸುಧಾಕರ್ ಲಂಚಿಗೆ ಕರೆದಿದ್ದಾನೆ. ಅವನ ಹೆಂಡತಿ ವೈದೇಹಿ ತುಂಬಾ ಬ್ರಹ್ಮಾಂಡವಾಗಿ ಅಡುಗೆ ಮಾಡ್ತಾಳೆ ಅಂತ ತುಂಬಾ ಹೆಮ್ಮೆಯಿಂದ ಹೇಳಿದ್ದೀನಿ. ಹಾಗಾದ್ರೆ ಮನೆಯೆಲ್ಲ ತುಂಬಾ ಅದ್ಭುತವಾಗಿರುತ್ತೆ. ಹೌದು ಕಣೋ, ಸಾಧಾರಣವಾದ ಅದ್ಭುತ ಅಲ್ಲ, ಅಗ್ನಿ ಅದ್ಭುತ. ಆವಾಗ ಕೋಪಗೊಂಡವಳು ಇದುವರೆಗೆ ಒಂದು ಗ್ಲಾಸ್ ಕಾಫಿ ಕೂಡ ಕೊಡ್ಲಿಲ್ಲ. ಅವಳಿವಾಗ ಕಿಚನ್ ಕಡೆ ಕೂಡ ಹೋಗಿಲ್ಲ. ಹಾಗೆ ಅಂತ ಹೇಳುವಾಗ ಶಶಿ ಮನೆಯೊಳಗೆ ಹೋಗಿ ರಿಮೋಟನ್ನು ತೆಗೆದುಕೊಂಡು ಬಂದು ಬಾಗಿಲಲ್ಲಿ ನಿಂತು, ನನ್ ಮುಖ ನೋಡ್ಲಿಕ್ಕೆ ಅಷ್ಟು ಕೇವಲವಾಗಿದ್ಯಾ ಹಾಗೆ ಅಂತ ಹೇಳಿ ಕೋಪದಿಂದ ರಿಮೋಟನ್ನು ತೆಗೆದು ಎಸೆದ್ಲು. ಅದನ್ನು ನೋಡಿದ ಕಿರಣ್ ಪೈಪನ್ನು ಕೆಳಗೆ ಹಾಕಿ ರಿಮೋಟ್ನ ಕ್ಯಾಚ್ ಹಿಡಿದು ನಿಂತ. ಶಶಿ ಕೋಪದಿಂದ ಮನೆಯೊಳಗೆ ಹೊರಟೋದ್ಲು. ಫೋನಲ್ಲಿ ನಗುವ ಶಬ್ದ ಕೇಳಿ, ಏನ್ ಕಿರಣ್, ಏನ್ ನಗು? ನಾವಿಬ್ರು ಮಾತಾಡೋದ್ನ ಶಶಿ ಕೇಳ್ಕೊಂಡು ರಿಮೋಟ್ನ ತೆಗ್ದೆಸದ್ಲು. ನಾನದ್ನ ಕ್ಯಾಚ್ ಇಟ್ಕೊಂಡೆ, ಅದಕ್ಕೆ ನನಗೆ ನಗು ಬಂತು ಅಷ್ಟೇ, ಇನ್ನೇನಿಲ್ಲ. ಶಶಿಗೆ ಸುಮ್ಮನೆ ಕೋಪ ಬರ್ಸ್ಬೇಡ, ಸಮಾಧಾನ ಪಡಿಸು. ಸಸಿಗಿಂತ ಮಧು ಎಷ್ಟೋ ಬೆಟರ್. ನಾನು ಹೇಳಿದ ಮಾತು ಕೇಳಿ ಕೋಪದಿಂದನೇ ನನಗೆ ಕಾಫಿ ಕೊಟ್ಲು, ಟಿಫಿನ್ ಕೊಟ್ಲು, ಆದರೆ ಮಾತಾಡಲಿಲ್ಲ. ನೋಡಪ್ಪ, ಇವತ್ತು ಸುಧಾಕರ್ ಮನೇಲಿ ಲಂಚ್ ಇದೆಯಾ ಇಲ್ವಾ ಅಂತ ವಿಚಾರಿಸು. ನಾನು ಬೆಳಿಗ್ಗೆ 9 ಗಂಟೆಯಿಂದ ಕಾಲ್ ಮಾಡ್ತಾನೇ ಇದ್ದೀನಿ, ಆದರೆ ಅವನು ತೆಗ್ದಿಲ್ಲ. ನೋಡು, ಮರ್ತ್ಬಿಟ್ಟಾನು. ಮೊದಲೇ ಅವನು ಸೋಂಬೇರಿ, ಇವತ್ತು ಭಾನುವಾರ ಅಂತ ಮಲ್ಕೊಂಡಿದ್ರೆ. ಇವತ್ತು ಹೇಗೋ ನನಗೆ ಊಟ ಅಂತೂ ಇಲ್ಲ. ಶಶಿ ನನ್ನ ಮೊದಲೇ ಬೇಟೆಯಾಡುವ ಜಿಂಕೆ ರೀತಿ ಕಾಯ್ತಾ ಇದ್ಲು. ಇವಾಗ ನಾನು ಸಿಕ್ಕಿದ್ದೀನಿ, ಇನ್ನೇನು ಮಾಡ್ತಾಳೆ, ಇನ್ನೇನು ಮಾಡ್ತಾಳೆ, ಅಪ್ಳ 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 ಮಾಡ್ಬಿಡ್ತಾಳೆ. ಹಾಗೆ ಹೇಳಿ ಫೋನ್ನ ಕಟ್ ಮಾಡ್ದ. ಆ ನಂತರ ಕಿರಣ್ ಪುನಃ ಕಾರನ್ನು ತೊಳಿತಾನೇ ಇದ್ದ. ಅದೇ ಸಮಯಕ್ಕೆ ಬೆಡ್ ಮೇಲೆ ಮಲಗಿ ನಿದ್ರೆ ಮಾಡ್ತಾ ಇರುವ ಸುಧಾಕರ್ ಬಳಿ ಅವನ ಹೆಂಡತಿ ವೈದೇಹಿ ಫೋನನ್ನು ತೆಗೆದುಕೊಂಡು ಬಂದ್ಲು. ರೀ ಎದ್ದೇಳ್ರಿ, ನಿಮ್ ಫ್ರೆಂಡ್ಸ್ ಎಲ್ಲ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾರೆ. ಅಯ್ಯೋ ಎದ್ದೇಳ್ರಿ, ಟೈಮ್ ಆಗ್ತಾ ಇದೆ. ಹೀಗೆ ಹೇಳಿದಾಗ ಸುಧಾಕರ್ ಎದ್ದು ಬೆಡ್ ಮೇಲೆ ಕೂತ್ಕೊಂಡೇ ನಿದ್ರೆ ಮಾಡ್ತಿದ್ದ. ಫೋನ್ ಪುನಃ ರಿಂಗ್ ಆಗ್ತಾ ಇತ್ತು. ಅಷ್ಟೇ, ವೈದೇಹಿ ಫೋನ್ನ ಸುಧಾಕರ್ ಕಿವಿಗೆ ಇಟ್ಲು. ಆವಾಗ ಸುಧಾಕರ್ ನಿದ್ರೆ ಎಲ್ಲ ಹಾರಿ ಹೋಯಿತು. ಅಲ್ಲು ಕಚ್ಕೊಂಡು ಕೋಪದಿಂದ ವೈದೇಹಿಯನ್ನು ನೋಡಿದ. ವೈದೇಹಿ ಕಿಲಕಿಲ ಅಂತ ನಗ್ತಾ ಇದ್ಲು. ಹಾಗೆ ನಗ್ಬೇಡ, ನನ್ನ ತಲೆ ಉರಿತಾ ಇದೆ. ಹೌದಾ ರೀ, ಹಾಗಾದ್ರೆ ಇರಿ, ರೈಸ್ ಕುಕ್ಕರ್ನ ತಗೊಂಬಂದು ತಲೆ ಮೇಲೇನೆ ಅಡಿಗೆ ಮಾಡ್ಕೋತೀನಿ. ಇನ್ನೂ ತುಂಬ ಉರಿದ್ರೆ ಹೇಳಿ, ಚಿಕನ್ ಕೂಡ ಮಾಡ್ಕೋತೀನಿ. ಇನ್ನೂ ಉರಿದ್ರೆ ಹಾಗೆ ಅಂತ ವೈದೇಹಿ ಹೇಳಿದಾಗ, ಗಂಡನ್ ಮೇಲೆ ಜೋಕ್ ಮಾಡುವುದು ಹೆಂಡತಿಯರಿಗೆ ಕಾಮನ್ ಆಗ್ಬಿಟ್ಟಿದೆಯಲ್ಲ ವೈದೇಹಿ.
ಹೀಗೆ ಕಿರಣ್ ಹೇಳಿದಾಗ ವೈದೇಹಿ ನಾರ್ಮಲ್ ಆಗಿ, ಇದು ಸರಿಯಾಗಿದೆ ರೀ, ನೀವೇ ತಾನೇ ತಲೆ ಉರಿತಾ ಇದೆ ಅಂದಿದ್ದು, ಅದೇ ಆ ಉರಿ ಯಾಕೆ ಸುಮ್ಮನೆ ವೇಸ್ಟ್ ಆಗ್ಬೇಕು ಅಂತ ನಿಮಗೆ ಚಿಕನ್ ಮಾಡ್ಕೊಡ್ತೀನಿ ಅಂತ ಹೇಳ್ದೆ. ಇದ್ರಲ್ಲಿ ಏನ್ ಮಹಾ ಜೋಕ್ ಕಂಡ್ಬಿಟ್ರಿ, ನನಗೇನು ಅರ್ಥ ಆಗ್ತಾ ಇಲ್ಲ. ಪುನಃ ಫೋನ್ ರಿಂಗ್ ಆಗ್ತಾ ಇತ್ತು. ಆವಾಗ ವೈದೇಹಿ, ಅಯ್ಯೋ ಬೆಳಿಗ್ಗೆ 8 ಗಂಟೆಯಿಂದ ಫೋನ್ ಮೇಲೆ ಫೋನ್ ಬರ್ತಾ ಇದೆ, ಮೊದಲು ಫೋನ್ ತೆಗೆದು ಏನು ಅಂತ ಕೇಳ್ರಿ. ಏನು ಅಂತ ಹೇಳೋದು? ಹೌದು, ಇವ್ರು ಯಾಕೆ ಇಷ್ಟು ಸಲ ನನಗೆ ಫೋನ್ ಮಾಡ್ತಿದ್ದಾರೆ? ಯಾಕೆ ಅಂತ ಮರ್ತೋಯ್ತಾ? ಇವತ್ತು ಭಾನುವಾರ ಕಣ್ರಿ. ಭಾನುವಾರನಾ? ಹೌದು, ಮೊನ್ನೆ ಶುಕ್ರವಾರ, ಶನಿವಾರ, ಇವತ್ತು ಭಾನುವಾರ. ಭಾನುವಾರ ನಿಮ್ಮ ಫ್ರೆಂಡ್ಸ್ನ ಮನೆಗೆ ಊಟಕ್ಕೆ ಕರೆದಿದ್ರೆ ಅಲ್ವಾ? ಹೀಗೆ ವೈದೇಹಿ ಹೇಳಿದಾಗ ಸುಧಾಕರಿಗೆ ಆವಾಗ ಅರ್ಥ ಆಯ್ತು ತನ್ನ ಫ್ರೆಂಡ್ಸ್ ಯಾಕೆ ಕಾಲ್ ಮಾಡ್ತಿದ್ದಾರೆ ಅಂತ. ಓ ಶಿಟ್, ಅದನ್ನ ಇವಾಗ್ಲ ಹೇಳೋದು? ನನ್ನ ಫೋನ್ನ ರಿಸೀವ್ ಮಾಡದೇ ಇದ್ದಾಗ ನನ್ನ ಫ್ರೆಂಡ್ಸ್ ನನ್ನ ಬಗ್ಗೆ ಏನ್ ತಿಳ್ಕೊಂಡಿರ್ಬೋದು? ಅವರು ಹೊಸದಾಗಿ ತಿಳ್ಕೊಳಕ್ಕೆ ಏನ್ರಿ ಇದೆ? ಅವ್ರಿಗೆ ಮೊದಲೇ ಗೊತ್ತು ತಾನೆ ನೀವು ಸೋಮಾರಿತನಕ್ಕೆ ಹೆಸರುವಾಸಿ ಆಗಿರೋರು ಅಂತ. ಸುಮ್ಮನೆ ನನ್ನ ಪಕ್ಕ ನಿಂತ್ಕೊಂಡು ಬೇಡದ ಕಮೆಂಟ್ಗಳು ಕೊಡೋದನ್ನ ಬಿಟ್ಬಿಟ್ಟು ಹೋಗಿ ನನಗೆ ಒಂದು ಬೆಡ್ ಕಾಫಿ ತಗೊಂಬಾ. ಆ ಗ್ಯಾಪಲ್ಲಿ ನಿಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ಕೊಳ್ಳಿ ಹಾಗೆ ಅಂತೇಳಿ ವೈದೇಹಿ ಅಲ್ಲಿಂದ ಹೊರಟೋದ್ಲು. ಸುಧಾಕರ್ ಅವನ ಫ್ರೆಂಡ್ಸ್ಗೆ ಕಾಲ್ ಮಾಡ್ತಾ ಇದ್ದ. ಫ್ರೆಂಡ್ಸ್ ಫೋನ್ ಕೂಡ ಬ್ಯುಸಿ ಬರ್ತಿತ್ತು. ವೈದೇಹಿ ಬಿಸಿ ಬಿಸಿ ಕಾಫಿಯನ್ನು ತಂದ್ಲು. ಸುಧಾಕರ್ ಆ ಕಾಫಿಯನ್ನು ಕುಡಿದು, ಫೋನ್ ಸಿಗ್ತಾರೆ, ಯಾರಿಗೆ ಯಾವ ಅಡಿಗೆ ಬೇಕು ಅಂತ ಹೇಳಿದ್ರೆ ನಾನು ಪಟಪಟ ಅಂತ ಮಾಡಿ ಇಟ್ಟು ಬಿಡ್ತೀನಿ. ಅವರ ಫೋನೆಲ್ಲ ತುಂಬಾ ಬ್ಯುಸಿ ಬರ್ತಾ ಇದೆ ವೈದೇಹಿ, ನನಗೆ ಗೊತ್ತಿರುವ ಹಾಗೆ ನನ್ನ ಬಗ್ಗೆನೇ ಏನೋ ಮಾತಾಡ್ತಿರ್ಬೇಕು. ಹೊಸದಾಗಿ ತಿಳ್ಕೊಳಕ್ಕೆ ಏನ್ರಿ ಇದೆ? ಭಾನುವಾರದ ಸೋಂಬೇರಿ ಅಂತ ನಿಮ್ಗೆ ಪಟ್ಟನೆ ಕೊಟ್ಟಿದಾರಲ್ವಾ? ಹೀಗೆ ಮಾತಾಡ್ತಾ ಇದ್ದಾಗ ಫೋನ್ ರಿಂಗ್ ಆಗ್ತಾ ಇತ್ತು. ಕಿರಣ್ ಕಾಲಿಂಗ್ ಅಂತ ಇತ್ತು. ಏನೋ ಕಿರಣ್, ಎಷ್ಟ್ ಸಲ ನಿಂಗೆ ಕಾಲ್ ಮಾಡೋದು? ಹೌದೌದೌದೌದು, ಸಾಕು ಸಾಕು, ತುಂಬಾ ತಮಾಷೆ ಮಾಡ್ಬೇಡಿ. ಮಧುಗೆ ಏನಿಷ್ಟ ನಿನಗೆ ಏನಿಷ್ಟ ಅಂತ ಹೇಳಿದ್ರೆ ವೈದೇಹಿ ಲಿಸ್ಟ್ ಹಾಕೊಂಡು ಮಧ್ಯಾಹ್ನ ಆಗ್ತಾ ಇದೆ, ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡ್ಬಿಡ್ತಾಳೆ. ಹಾಗೆ ಕಿರಣ್ ಹೇಳಿದಾಗ ವೈದೇಹಿ ಅವಳ ಫೋನಲ್ಲಿ ನೋಟ್ ಮಾಡ್ಕೊಳ್ತಾ ಇದ್ಲು. ಆ ನಂತರ ಸುಧಾಕರ್ ಕಿರಣಿಗೆ ಕಾಲ್ ಮಾಡ್ದ. ಸುಧೀರ್ ಸುಧಾಕರ್ ನಂಬರನ್ನು ನೋಡಿ ತುಂಬಾ ಸಂತೋಷಪಟ್ಟು ರಿಸೀವ್ ಮಾಡಿ ಬಾಯಿಗೆ ಬಂದ ಹಾಗೆ ಬೈತಾ ಇದ್ದ. ಸುಧೀರ್ ನಗುತ್ತಾ, ಬೈದಿದು ಸಾಕ್ಕಣೋ, ಏನ್ ಬೇಕು ಅಂತ ಹೇಳು, ವೈದೇಹಿ ನೋಟ್ ಮಾಡ್ಕೊಳ್ತಿದ್ದಾಳೆ. ಹಾಗೇನೆ ಶಶಿಗೆ ಕೂಡ ಏನಿಷ್ಟ ಅಂತ ಹೇಳು. ಹೀಗೆ ಸುಧಾಕರ್ ಹೇಳಿದಾಗ ವೈದೇಹಿ ಕೂಡ ನೋಟ್ ಮಾಡ್ಕೊಂಡ್ಲು. ನೀವು ಬೇಗ ರೆಡಿಯಾಗಿ ಬಂದ್ರೆ ಮಧು ಶಶಿ ವೈದೇಹಿಗೆ ಹೆಲ್ಪ್ ಮಾಡ್ತಾರೆ, ನಾವು ಮಾತಾಡ್ಕೊಂಡಿರ್ಬೋದು. ಈ ಒಂದು ಮಾತಿಗೋಸ್ಕರನೇ ಕಣೋ ಬೆಳಿಗ್ಗೆ ಎದ್ದು ಕಾರೆಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಹೇಳ್ಬಿಟ್ಟೆಲ್ಲ 1 ಅವರಲ್ಲಿ ಅಲ್ಲಿರ್ತೀವಿ. ಲೇ ಬೇಗ ಅಂದಿದ್ದಕ್ಕೆ ಸ್ನಾನ ಮಾಡದೆ ಆಫೀಸಿಗೆ ಬರುವಾಗ ಸೆಂಟ್ ಹಾಕೊಂಡ್ ಬರ್ತೀಯಲ್ಲ, ಹಂಗೆ ಬರಬೇಡ ಕಣೋ, ಸ್ನಾನ ಮಾಡ್ಕೊಂಡ್ ಬಾರೋ. ಹಾಗೆ ನಗುತ್ತಾ ಫೋನ್ ಇಟ್ಟ. ಬನ್ನಿ ಬನ್ನಿ, ಬೇಗ ಹೋಗಿ ಈ ವಸ್ತುಗಳನ್ನ ತಗೊಂಬನ್ನಿ ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು ವೈದೇಹಿ. ಹೀಗೆ ಸುಧಾಕರ್ ಬೈಕಲ್ಲಿ ಹೋದ. ಹೀಗೆ ಸಮಯ ಹೋಗ್ತಾ ಇತ್ತು. 1 ಗಂಟೆ ನಂತರ ವೈದೇಹಿ ತುಂಬಾ ಗೊಂದಲದಿಂದ ಸೋಫಾ ಮೇಲೆ ಕೂತಿದ್ಲು. ಆಗ ಸುಧಾಕರ್ ತುಂಬಾ ಭಾರವಾಗಿರುವ ಬ್ಯಾಗನ್ನು ತೆಗೆದುಕೊಂಡು ಮನೆಗೆ ಬಂದ.
ಆ ಬ್ಯಾಗನ್ನು ಟೀಫೈ ಮೇಲೆ ಇಟ್ಟು ತುಂಬಾ ಸುಸ್ತಾಗಿ ಸಿಂಗಲ್ ಸೋಫಾ ಮೇಲೇನೆ ಕೂತ್ಕೊಂಡ. ಏನಾಯ್ತು ವೈದೇಹಿ? ಗ್ಯಾಸ್ ಖಾಲಿ ಆಯ್ತು ರೀ. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ಇನ್ನೊಂದು ಸಿಲಿಂಡರ್ನ ಚೇಂಜ್ ಮಾಡ್ತೀನಿ ಬಾ. ಇದ್ರೆ ನಾನೇ ಮಾಡ್ಕೊಳ್ತಾ ಇದ್ದೆ ತಾನೇ. ಹಾಗೆ ಅಂದ್ರೆ ಇವಾಗ ಮನೇಲಿ ಸಿಲಿಂಡರ್ ಇಲ್ಲ ಅಂತ ಹೇಳು. ಇಲ್ಲ ಅಂತ ಏನ್ ಹೇಳೋದು, ಇಲ್ವೇ ಇಲ್ಲ. ಹಾಗಾದ್ರೆ ಬೇಗ ಹೋಗಿ ಅಕ್ಕಪಕ್ಕ ಮನೆಯವ್ರ ಜೊತೆ ಕೇಳು, ಸಿಲಿಂಡರ್ ಆಮೇಲೆ ಕೊಟ್ಬಿಡ್ಬೋದು. ಆ ಕೆಲಸ ಕೂಡ ಮಾಡ್ದೆ ರೀ, ಯಾರ ಕೈಯಲ್ಲೂ ಸಿಲಿಂಡರ್ ಇಲ್ಲ ಅಂತೆ, ನಾನೇನ್ ಮಾಡೋದು? ಇಲ್ಲ ಅಂತ ನೀನ್ ಎಷ್ಟು ಬೇಗ ಹೇಳ್ತೀಯ ಕಣೆ. ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ, ಅವ್ರು ಇಲ್ಲೇ ಪಕ್ಕದಲ್ಲಿ ಬಂದಾಯ್ತಂತೆ. ಅವ್ರ ಜೊತೆ ತರ್ಲಿಕ್ಕೆ ಹೇಳಿದ್ರೆ ಅವರಿಗೆ ಎಷ್ಟು ಬೇಜಾರಾಗುತ್ತೆ. ಅದೇ ರೀ ನಾನು ಆಲೋಚನೆ ಮಾಡ್ತಾ ಇದ್ದೀನಿ, ಆದ್ರೆ ನನ್ನ ಜೊತೆ ಒಂದು ಐಡಿಯಾ ಇದೆ, ಅದು ನೀವು ಸರಿ ಅಂತ ಹೇಳಿದ್ರೆ ನಾನು ಆರಂಭ ಮಾಡ್ತೀನಿ. ಏನ್ ಐಡಿಯಾ? ನೀರು ಕಾಯಿಸುವ ಹೀಟ್ರ್ ಇದೆ ಅಲ್ವಾ? ಹೌದು ಇದೆ. ಅಕ್ಕಿ ತೊಳೆದು ಆ ಹೀಟರ್ನ ಅದ್ರೊಳಗೆ ಹಾಕ್ತೀನಿ, ಆವಾಗ ಅನ್ನ ರೆಡಿಯಾಗ್ಬಿಡುತ್ತೆ. ರೈಸ್ ಆಗ್ಬೋದು, ಆದ್ರೆ ಚಿಕನ್ ಮಟನ್ ಎಲ್ಲ ಹೇಗೆ ಆಗುತ್ತೆ? ನಾವು ಐರನ್ ಮಾಡ್ತೀವಲ್ವಾ, ಆ ಐರನ್ ಬಾಕ್ಸ್ನ ತಿರುಗಿಸಿ ಇಟ್ಟು ಅದ್ರ ಮೇಲೆ ಅಡಿಗೆ ಮಾಡ್ಕೋತೀನಿ. ಆದ್ರೆ ಐರನ್ ಬಾಕ್ಸಲ್ಲಿ ಹೀಟ್ರಲ್ಲಿ ಹೀಗೆ ನಾನು ಅಡಿಗೆ ಮಾಡುವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ ಆ ಕಡೆ ಬರದ ರೀತಿ ನೀವೇ ನೋಡ್ಕೋಬೇಕು. ಹೀಗೆ ಸುಧಾಕರ್ ಒಪ್ಪಿಕೊಂಡಾಗ ವೈದೇಹಿ ಅಡುಗೆ ಮನೆಯೊಳಗೆ ಹೋದ್ಲು. ಹೀಗೆ ಹೀಟರನ್ನು ರೈಸಿಗೆ ಹಾಕಿದ್ಲು. ಐರನ್ ಬಾಕ್ಸ್ನ ಒಲೆ ರೀತಿ ಮಾಡ್ಕೊಂಡು ಅದರಲ್ಲಿ ಚಿಕನ್ನ ಮಾಡ್ತಾ ಇದ್ಲು. ಅಷ್ಟರಲ್ಲಿ ಕಿರಣ್ ಅವನ ಹೆಂಡತಿಯಾದ ಮಧುನ ಕರ್ಕೊಂಡು ಬಂದ. ಸೋಫಾ ಮೇಲೆ ಕೂತ್ಕೊಂಡು ಸುಧಾಕರ್ ಜೊತೆ ಮಾತಾಡ್ತಾ ಇದ್ರು. ವೈದೇಹಿ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಿದ್ಲು. ಸ್ವಲ್ಪ ಸಮಯದ ನಂತರ ಸುಧೀರ್ ಕೂಡ ಅವನ ಹೆಂಡತಿಯನ್ನು ಕರ್ಕೊಂಡು ಅಲ್ಲಿಗೆ ಬಂದೇ ಬಿಟ್ಟ. ಸುಧಾಕರ್ ಮಾತ್ರ ಎಸಿಯಲ್ಲೂ ಕೂಡ ಬೆವರ್ತಾನೇ ಇದ್ದ. ನೀವಿಬ್ಬರು ಕಿಚನಿಗೆ ಹೋಗಿ ವೈದೇಹಿಗೆ ಸಹಾಯ ಮಾಡಿ ಹಾಗೆ ಹೇಳಿದಾಗ ಸುಧಾಕರ್ ತಕ್ಷಣ ಆಶ್ಚರ್ಯಪಟ್ಟ. ಬೇಡ ಬೇಡ ಬೇಡ, ವೈದೇಹಿಗೆ ಹೀಗೆ ಸಹಾಯ ಮಾಡೋದು ಇಷ್ಟ ಆಗಲ್ಲ ಹಾಗೆ ಅಂತ ಹೇಳಿದ. ಅವನ ಮಾತು ಕೇಳಿ ಕಿರಣ್, ಅವನು ಹಾಗೇನೆ ಹೇಳ್ತಾನೆ, ನೀವಿಬ್ರು ಹೋಗಿ ವೈದೇಹಿಗೆ ಸಹಾಯ ಮಾಡಿ ಹಾಗೆ ಹೇಳಿದಾಗ ಅವರಿಬ್ಬರು ಎದ್ದು ಹೋಗಿ ಅವಳು ಅಡಿಗೆ ಮಾಡುವುದನ್ನು ನೋಡಿ ಶಾಕ್ ಆದ್ರು. ವೈದೇಹಿ ಅಡಿಗೆ ಮಾಡೋದನ್ನ ನೋಡಿ ತಮ್ಮ ತಮ್ಮ ಗಂಡಂದಿರನ್ನ ಕರೆದ್ರು. ಅವರು ಕೂಡ ವೈದೇಹಿ ಅಡಿಗೆ ಮಾಡುವುದನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಗ್ಯಾಸ್ ಖಾಲಿ ಆಯ್ತು, ಗ್ಯಾಸು ಖಾಲಿ ಆಯ್ತು, ಅದ್ರಿಂದನೇ ಈ ರೀತಿ ಅಡಿಗೆ ಮಾಡ್ತಿದ್ದೀನಿ. ನಿಮ್ ಜೊತೆ ಹೇಳೋಣ ಅಂತ ನೋಡಿದ್ರೆ ನೀವು ಮನೆ ಹತ್ರ ಬಂದ್ಬಿಟ್ರಿ, ಅದಕ್ಕೆ ಏನೂ ಹೇಳಕ್ಕಾಗಿಲ್ಲ ಹಾಗೆ ಅಂತ ಹೇಳಿದಾಗ ಎಲ್ಲರೂ ಮೆಚ್ಚಿದ್ರು. ಹೀಗೆ ವೈದೇಹಿ ಮಾಡಿಕೊಟ್ಟ ಅಡುಗೆಯನ್ನೆಲ್ಲ ತಿಂದು ಮನಸಾರೆ ಆಶೀರ್ವಾದ ಮಾಡಿ ಅಲ್ಲಿಂದ ಹೊರಟೋದ್ರು. ಈ ಮೂಲಕ ಈ ವಿಧದಲ್ಲಿ ಬುದ್ಧಿವಂತಿಕೆಯ ಹೆಂಡತಿ ಯಾವ ಅಡಿಗೆಯನ್ನಾದರೂ ಯಾವ ಸಮಯದಲ್ಲಾದರೂ ಮಾಡಲು ಸಿದ್ಧವಾಗಿರುತ್ತಾಳೆ.
ಒಂದೂರಿನಲ್ಲಿ ಅಂಜಯ್ಯ ಶಿವಯ್ಯ ಅನ್ನುವ ಸ್ನೇಹಿತರು ಇದ್ರು. ಅವ್ರ ಸ್ನೇಹ ತುಂಬಾನೇ ಬಲವಾದದ್ದು. ಯಾರಿಂದನ ಅವರನ್ನ ಬೇರೆ ಮಾಡಕ್ಕಾಗಲ್ಲ. ಶಿವಯ್ಯ ಅಂಜಯ್ಯನನ್ನ ಅಂಜಿಂದ ಕರೆದ್ರೆ ಅಂಜಯ್ಯ ಅವನನ್ನ ಶಿವ ಅಂತ ಕರಿತಿದ್ದ. ಅಂಜಯ್ಯನಿಗೆ ದೇಹ ಬಲ ಇತ್ತು, ಶಿವಯ್ಯನಿಗೆ ಬುದ್ಧಿ ಬಲ ಇತ್ತು. ನಿನ್ಗೇನೋ ಅಂಜಿ, ನಿನ್ ಬಲದಿಂದ ಆ ಬೆಟ್ಟನ ಕೂಡ ಪುಡಿ ಪುಡಿ ಮಾಡಿ ಮಾರ್ತೀಯ, ಸಂತೋಷವಾಗಿರ್ತೀಯ ಹಾಗಂತ ಶಿವಯ್ಯ ಅಂಜಯ್ಯನನ್ನ ತಮಾಷೆ ಮಾಡ್ತಾ ಇದ್ದ. ಆದ್ರೆ ಅಂಜಯ್ಯ ಅದೇನು ದೊಡ್ಡದಾಗಿ ತಗೊಳ್ಳಿಲ್ಲ. ನೀನ್ ಮಾತ್ರ ಏನೋ ಶಿವ, ನೀನು ತುಂಬಾ ಬುದ್ಧಿವಂತ. ನಿನ್ ಬುದ್ಧಿವಂತಿಕೆಯಿಂದ ನೀನ್ ಹೇಗ್ ಬೇಕಾದ್ರೂ ಜೀವನಾನ ಬಾಳ್ತೀಯ. ಆದ್ರೆ ನೀನ್ ಚೆನ್ನಾಗಿದ್ರೆ ನಾನ್ ಚೆನ್ನಾಗಿದ್ದಾಗೆ, ನಾನ್ ಚೆನ್ನಾಗಿದ್ರೆ ನೀನ್ ಚೆನ್ನಾಗಿದ್ದಾಗೆ ಹಾಗಂತ ಹೇಳ್ದ ಅಂಜಯ್ಯ. ಅವರಿಬ್ರ ಸ್ನೇಹವನ್ನು ನೋಡಿ ಆ ಊರಿನವರು ಸ್ನೇಹ ಅಂತ ಇದ್ರೆ ಇವ್ರು ಇಬ್ರು ತರ ಇರ್ಬೇಕು ಅಂತ ಅಂದ್ಕೊಳ್ಳೋರು. ಆ ರೀತಿ ಇದ್ರು ಆ ಇಬ್ರು ಸ್ನೇಹಿತರು. ಆ ಊರಿನಲ್ಲಿ ಒಂದೊಂದ್ ವರ್ಷನೂ ಬರೋ ಹಾಗೆ ಆ ಊರಿಗೆ ಜಾತ್ರೆನೂ ಬಂತು. ಆ ಜಾತ್ರೆಗೆ ಬೇಕಾಗಿರುವ ವಸ್ತುಗಳನ್ನ ತಗೊಂಡ್ ಬಂದು ಮಾರಿದ್ರೆ ಹಣ ಸಂಪಾದನೆ ಮಾಡ್ಬೋದು ಅಂತ ಸ್ನೇಹಿತರು ಅಂದ್ಕೊಂಡ್ರು. ಆದ್ರಿಂದ ಆ ಊರಿನಿಂದ ಸುಮಾರು ದೂರದಲ್ಲಿರುವ ಸಂತೆಗೆ ಇಬ್ರು ಹೊರಟ್ರು. ಆ ಕಾಲದಲ್ಲಿ ಈ ರೀತಿ ತಾರ್ ರೋಡುಗಳು ಯಾವುದೂ ಇಲ್ಲ, ಮಣ್ಣಿನ ರೋಡುಗಳೇ ಇದ್ದಿದ್ದು, ಅದು ಕೂಡ ಅಡವಿ ದಾರಿಯಲ್ಲೇ ಇತ್ತು. ಆ ಅಡವಿ ದಾರಿಯಲ್ಲಿ ದರೋಡೆಕಾರರು, ಕ್ರೂರ ಮೃಗಗಳ ಅಪಾಯನೂ ಇತ್ತು. ಆದ್ರೆ ಬೇರೆ ದಾರಿಯಿಲ್ಲ. ಸ್ನೇಹಿತರಿಬ್ರು ಬಲವಂತರು, ಹಾಗೇನೆ ಬುದ್ಧಿವಂತರು ಕೂಡ. ಆದ್ರಿಂದ ಅವ್ರು ಯಾವುದಕ್ಕೂ ಹೆದರ್ಲೇ ಇಲ್ಲ. ಹೀಗೆ ಇಬ್ರು ಅಡವಿಯೊಳಗಡೆ ನಡ್ಕೊಂಡು ಹೋಗ್ತಾ ಇದ್ದಾಗ ಅವ್ರ ಹಿಂದೆ ಏನೋ ಒಂದ್ ಶಬ್ದ ಬರ್ತಾ ಇತ್ತು. ಆದ್ರಿಂದ ಆ ಜಾಗದಲ್ಲಿ ನಿಂತ್ರು. ಲೋ ಶಿವ, ನಮ್ ಹಿಂದೆ ಯಾರೋ ಬರ್ತಾ ಇದ್ದಾರೆ ಕಣೋ. ಕಳ್ರೆ ಆಗಿರ್ಬೇಕು. ಇವಾಗ ಏನ್ ಮಾಡೋದು? ಬಂದ್ರೆ ಬರ್ಲಿ, ಆದ್ರೆ ಸುಮಾರು ಜನ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ ಕಣೋ. ಎಲ್ರೂ ಬಂದ್ರೆ ಅವರಿಂದ ನಾವ್ ಹೇಗ್ ತಪ್ಪಿಸ್ಕೊಳ್ಳೋದು, ನೀನೇ ಹೇಳು. ಹಾಗಂತ ಅಂಜಯ್ಯ ಹೇಳಿದನ್ನ ಕೇಳಿ ಶಿವಯ್ಯ ಯೋಚನೆ ಮಾಡಕ್ ಶುರು ಮಾಡ್ದ. ಸ್ವಲ್ಪ ಹೊತ್ತು ಯೋಚನೆ ಮಾಡಿದ್ಮೇಲೆ ಅವನಿಗೆ ಒಂದು ಒಳ್ಳೆ ಉಪಾಯನೂ ಸಿಕ್ತು. ಪುನಃ ಅವರಿಬ್ರು ಕೂಡ ಅಲ್ಲಿಂದ ನಡ್ಕೊಂಡು ಹೋಗಕ್ ಶುರು ಮಾಡಿದ್ರು. ಆವಾಗ ಶಿವಯ್ಯ ದಾರಿಲಿ ಸಿಗುವ ಕಲ್ಲುಗಳನ್ನೆಲ್ಲ ತೆಗೆದು ಒಂದು ಚಿಕ್ಕ ಬಟ್ಟೆಯಲ್ಲಿ ಇಟ್ಕೊಂಡು ಅದನ್ನ ಅವನ ಹತ್ರ ಇಟ್ಕೊಂಡ. ಹಾಗೆ ಇಬ್ರು ಮಾತಾಡ್ಕೊಂಡು ನಡೀತಾ ಹೋಗ್ತಾ ಇದ್ರು. ತನ್ನ ಸ್ನೇಹಿತ ಏನ್ ಮಾಡ್ತಾ ಇದ್ದಾನೆ ಅಂತ ಅಂಜಯ್ಯನಿಗೆ ಮಾತ್ರ ಏನೋ ಅರ್ಥನೇ ಆಗ್ಲಿಲ್ಲ. ಆದ್ರಿಂದ ಅವನು, ಲೋ ಶಿವ, ಏನೋ ಮಾಡ್ತಾ ಇದೀಯಾ? ಅದ್ ನಿನಗೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವಾಗ ನಾವಿಬ್ರು ಜೋರಾಗಿ ಮಾತಾಡ್ಬೇಕು. ನಾವ್ ಮಾತಾಡಿದನ್ನ ಕೇಳಿ ಆ ಕಳ್ಳರು ನಮ್ ಹತ್ರ ಬರ್ಬಾರ್ದು, ಅರ್ಥ ಆಯ್ತಾ? ಸರಿ ಕಣೋ, ನೀನ್ ಹೇಳಿದ ಹಾಗೇನೆ ನಾನ್ ಮಾಡ್ತೀನಿ ಹಾಗಂತ ಹೇಳಿ ಇಬ್ರು ಜೋರಾಗಿ ಮಾತಾಡಕ್ಕೆ ಶುರು ಮಾಡಿದ್ರು. ಲೋ ಅಂಜಿ, ನಮ್ಮತ್ರ ಇಷ್ಟು ಹಣ ಇಟ್ಕೊಂಡಿದೀವಿ ಅಲ್ವಾ? ಇವಾಗ ಇದ್ದಕ್ಕಿದ್ದಂತೆ ಕಳ್ಳರು ಬಂದ್ರೆ ಈ ಹಣನ ಅವ್ರು ಕಿತ್ಕೊಂಡ್ ಹೋದ್ರೆ? ಹೆದ್ರಬೇಡ ಕಣೋ, ನಮ್ ಹತ್ರ ಯಾರೂ ಬರಲ್ಲ. ಇಷ್ಟು ದೊಡ್ಡ ಶರೀರ ಇಟ್ಕೊಂಡಿದೀನಿ, ಅವ್ರು ಹೇಗೋ ಬರ್ತಾರೆ. ಯಾರಿಗ್ ಗೊತ್ತೋ, ಒಂದ್ ವೇಳೆ ಅವರು ಸುಮಾರು ಜನ ಇದ್ರೆ ಅವ್ರನ್ನ ನಮ್ಮಿಂದ ಸೋಲ್ಸಕ್ಕಾಗಲ್ಲ ಅಲ್ವಾ? ಯಾಕೆ ನಮ್ಮ ಹತ್ರ ಇರೋ ಹಣದಲ್ಲಿ ಸಂತೆಗೆ ಎಷ್ಟು ಹಣ ಬೇಕೋ ಅಷ್ಟು ಹಣ ಮಾತ್ರ ತಗೊಂಡು ಉಳ್ದಿದ್ದ ಹಣನ ನಾವು ಯಾವಾಗ್ಲೂ ಹಾಕುವ ಆ ಕೊಳದಲ್ಲೇ ಹಾಕ್ಬಿಟ್ಟು ಹೋಗೋಣ. ಆ ಕೊಳ ನಮ್ಗೆ ಚೆನ್ನಾಗಿ ಗೊತ್ತಿರುವ ಕೊಳ ತಾನೇ. ಸಂತೆಗೆ ಹೋಗಿ ವಾಪಸ್ ಬರುವಾಗ ಪುನಃ ನಮ್ಮ ಹಣನ ನಾವು ತಗೊಳ್ಳೋಣ, ಯಾವುದೇ ಸಮಸ್ಯೆನೂ ಇರಲ್ಲ. ಏನಂತೀಯ? ಸರಿ ಕಣೋ, ನೀನ್ ಹೇಳಿದಕ್ಕೆ ನಾನು ಬೇಡ ಅಂತೀನಾ? ನೀನ್ ಏನ್ ಹೇಳಿದ್ರು ಸರಿ, ಅದನ್ನ ಹಾಗೇನೆ ಮಾಡ್ತೀನಿ ನಾನು.
ಹಾಗೆ ಸ್ನೇಹಿತರಿಬ್ರು ಮಾತಾಡ್ಕೊಂಡು ಆ ಕೊಳದ ಹತ್ತಿರ ಬಂದ್ರು. ಕೊಳದ ಹತ್ತಿರ ಬಂದಾಗ ಶಿವಯ್ಯ ಅವನ ಕೈಯಲ್ಲಿದ್ದ ಆ ಕಲ್ಲುಗಳನ್ನ ಕೊಳದಲ್ಲಿ ಹಾಕಿ, ಅಮ್ಮ ತಾಯಿ, ನಾವು ಸಂತೆಗೆ ಹೋಗಿ ವಾಪಸ್ ಬರೋ ತನಕ ನಿನ್ನ ಹತ್ರ ಈ ಹಣನ ಕೊಟ್ಟಿರ್ತೀವಿ, ನೀನ್ ಇಲ್ಲೇ ಅದನ್ನ ಜೋಪಾನವಾಗಿಟ್ಕೊ ಅಮ್ಮ ಹಾಗಂತ ಹೇಳಿ ಶಿವಯ್ಯ ಅಂಜಯ್ಯ ಇಬ್ರು ಪುನಃ ನಡಿಯಕ್ ಶುರು ಮಾಡಿದ್ರು. ಅವರು ಆ ಕಡೆ ಹೋದ ತಕ್ಷಣ ಈ ಕಡೆ ನಾಲ್ಕು ಕಳ್ಳರು ಆ ಕೊಳದಲ್ಲಿ ಧುಮುಕಿದ್ರು. ಈ ಕಡೆ ಶಿವಯ್ಯ ಹಾಗೂ ಅಂಜಯ್ಯ ಇಬ್ರು ಸಂತೆಗೆ ವಸ್ತುಗಳನ್ನ ತಗೊಳಕ್ಕೆ ಹೋದ್ರು. ಸುತ್ತಿರುವ ಊರಿನವರು ಎಲ್ರೂ ಆ ಸಂತೆಗೆ ಬರ್ತಾ ಇದ್ರು. ಅದು ದೊಡ್ಡ ಸಂತೆ. ಸ್ನೇಹಿತರಿಬ್ರು ಅವ್ರಿಗೆ ಏನೇನ್ ವಸ್ತುಗಳು ಬೇಕು ಎಲ್ಲಾನು ತಗೊಂಡು ಇನ್ನೊಂದು ಕುರಿ ಮಾತ್ರ ತಗೊಳ್ಬೇಕು ಅಂತ ಅಂದ್ಕೊಂಡು ಕುರಿಗಳು ಎಲ್ಲಿ ಮಾರ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಂಡು ಆ ಸಂತೆಯಲ್ಲಿ ಕುರಿಗಳು ಮಾರ್ತಾ ಇರುವ ಜಾಗಕ್ಕೆ ಬಂದ್ರು. ಆವಾಗ ಒಬ್ಬ ವ್ಯಾಪಾರಿ ಹತ್ತಿರ ಒಂದು ಅಂದವಾದ ಕುರಿ ಇದ್ದಿದ್ದನ್ನ ಅವರು ನೋಡಿದ್ರು. ಅದರ ಕೊಂಬು ಹಿಂದೆ ಇತ್ತು. ಅದು ಅಲ್ಲದೆ ಅದು ನೋಡಕ್ಕೆ ತುಂಬಾನು ಮುದ್ದಾಗಿತ್ತು. ಆದ್ರಿಂದ ಅವ್ರು ಅದನ್ನೇ ತಗೊಳ್ಬೇಕಂತ ಅಂದ್ಕೊಂಡ್ರು. ಆವಾಗ ಅಂಜಯ್ಯ ಶಿವಯ್ಯನ ಹತ್ರ ಹೇಳ್ದ, ಲೋ ಶಿವ, ನನಗೆ ಆ ಕುರಿ ಇಷ್ಟ ಆಗಿದೆ. ಆವಾಗ ಶಿವಯ್ಯ ಅಂಜಯ್ಯನ ಹತ್ತಿರ ಬಂದು, ಜೋರಾಗಿ ಮಾತಾಡ್ಬಿಡುವೋ, ಅವನು ಬೆಲೆ ಜಾಸ್ತಿ ಮಾಡ್ತಾನ ಆಮೇಲೆ ಹಾಗಂತ ಶಿವಯ್ಯ ಅಂಜಯ್ಯನ ಹತ್ರ ಹೇಳ್ತಾನೋ ಇಲ್ವೋ, ಈ ಕಡೆ ವ್ಯಾಪಾರಿ ಅಂತೂ ಇವರು ಹೊರಗಡೆ ಊರಿನವರು ಅಂತ ಅಂದ್ಕೊಂಡು ಹೇಗಾದ್ರೆ ಬೆಲೆ ಹೆಚ್ಚು ಮಾಡ್ಬೇಕು ಅಂತ ಆ ಸಾಧಾರಣ ಕುರಿಗೆ 2 ಪಟ್ಟು ಬೆಲೆನ ಹೆಚ್ಚು ಮಾಡಿ ಅವ್ರ ಹತ್ರ ಹೇಳ್ದ. ಯಾಕಿಷ್ಟು ಬೆಲೆ? ಯಾಕಂದ್ರೆ ಅದು ಸಾಧಾರಣ ಕುರಿ ಅಲ್ಲಪ್ಪ. ಓ ಹೌದಾ, ಹಾಗಾದ್ರೆ ಈ ಕುರಿ ಬೇಡ ಕಣೋ, ನನಗ್ ಬೇಕಾಗಿದ್ದು ಸಾಧಾರಣ ಕುರಿನೇ. ಇಲ್ಲ ಇಲ್ಲ, ನನಗಿದೇ ಬೇಕು ಹಾಗಂತ ಅಂಜಯ್ಯ ಹಠ ಹಿಡಿತಾ ಇದ್ದಾಗ ಶಿವಯ್ಯ ಅವನ್ ಬಾಯಿನ ಮುಚ್ಚಿಸಿ ಅಲ್ಲಿಂದ ಸ್ವಲ್ಪ ದೂರ ಕರ್ಕೊಂಡು ಹೋಗಿ, ಇಲ್ ನೋಡು, ಎಲ್ಲಾ ವ್ಯಾಪಾರಿಗಳು ಯಾವಾಗ್ಲೂ ನಿಯತ್ತಾಗಿರಲ್ಲ. ಕೆಲವು ವ್ಯಾಪಾರಿಗಳು ಎಲ್ರಿಗೂ ಒಂದೇ ಬೆಲೆ ಹೇಳ್ತಾರೆ. ಆದ್ರೆ ಕೆಲವು ವ್ಯಾಪಾರಿಗಳು ಯಾವ ಊರು ಎಂತವ್ರು ಅಂತ ನೋಡಿ ಹೇಳ್ತಾರೆ ಕಣೋ ಹಾಗಂತ ಹೇಳ್ದ. ಆದ್ರೆ ನನಗೆ ಆ ಕುರಿನೇ ಬೇಕು ಹಾಗಂತ ಅಂಜಯ್ಯ ಹಠ ಹಿಡ್ದಿದ್ರಿಂದ ಶಿವಯ್ಯ ಸ್ವಲ್ಪ ಹೊತ್ತು ಯೋಚನೆ ಮಾಡ್ದ. ಆಮೇಲೆ, ಸರಿ ಬಾ, ನಾನ್ ಮಾತಾಡ್ತೀನಿ, ನೀನ್ ಮಾತಾಡ್ಬೇಡ. ಆ ಸರಿ ಹಾಗಂತ ಹೇಳಿ ಶಿವಯ್ಯ ಸ್ವಲ್ಪ ದೂರದಲ್ಲಿರುವ ಒಂದು ಅಂಗಡಿಗೆ ಹೋಗಿ ಅಲ್ಲಿಂದ ಒಂದು ಬಾತುಕೋಳಿ ಮೊಟ್ಟೆ ತಗೊಂಡ್ ಬಂದು ಆ ಬಾತುಕೋಳಿ ಮೊಟ್ಟೆಗೆ ಚಿನ್ನದ ಪೇಂಟ್ ಹಾಕಿ ಆಮೇಲೆ ಅದು ಒಣಗದ ಮೇಲೆ ಅದನ್ನ ತಗೊಂಡು ಅಂಜಯ್ಯ ಹಾಗೂ ಶಿವಯ್ಯ ಇಬ್ರು ಕೂಡ ಪುನಃ ಆ ಕುರಿ ವ್ಯಾಪಾರಿ ಹತ್ರ ಹೋದ್ರು. ಇಲ್ ನೋಡಪ್ಪ, ನಿಜ ಹೇಳ್ಬೇಕಂದ್ರೆ ಈ ಕುರಿ ನಮ್ಗೆ ಬೇಕಾಗಿಲ್ಲ. ಯಾಕಂದ್ರೆ ನನ್ ಕೈಯಲ್ಲಿರೋದು ಏನು ಅಂತ ಗೊತ್ತಾ? ಇದು ಚಿನ್ನದ ಬಾತುಕೋಳಿ ಮೊಟ್ಟೆ. ಈ ಚಿನ್ನದ ಮೊಟ್ಟೆ ಹಾಕೋ ಬಾತುಕೋಳಿ ನಮ್ಮನೇಲೇ ಇದೆ. ಈ ಚಿನ್ನದ ಮೊಟ್ಟೆನ ಮಾರ್ಬೇಕು ಅಂತಾನೆ ನಾವ್ ಇಲ್ಲಿಗೆ ಬಂದಿದ್ದು. ಆದ್ರೆ ಇವಾಗ ಆ ಮನ್ಸು ನನಗಿಲ್ಲ. ಈ ಮೊಟ್ಟೆನ ಇಟ್ಕೊಂಡ್ರೆ ಇದ್ರೊಳಗಡೆಯಿಂದ ಬರೋದು ಕೂಡ ಚಿನ್ನದ ಬಾತ್ಕೋಳಿ ತಾನೆ. ಆವಾಗ ಈ ಬಾತ್ಕೋಳಿನ ಮೊಟ್ಟೆ ಹಾಕೋತೆ ತಾನೆ. ಹಾಗಿಟ್ಕೊಂಡ್ರೆ ನಾವಿಬ್ರು ಸ್ವಲ್ಪ ದಿನದಲ್ಲೇ ದೊಡ್ಡ ಶ್ರೀಮಂತರಾಗ್ತೀವಿ ಅಲ್ವಾ ಹಾಗಂತ ಏನೇನೋ ಹೇಳಕ್ಕೆ ಶುರು ಮಾಡ್ದ ಶಿವಯ್ಯ. ಆದ್ರೆ ವ್ಯಾಪಾರಿಗೆ ಶಿವಯ್ಯ ಮಾತಾಡಿದ್ರಲ್ಲಿ ಏನೋ ಅನುಮಾನ ಇತ್ತು. ಆದ್ರಿಂದ ವ್ಯಾಪಾರಿ ಯೋಚನೆ ಮಾಡಿ ಈ ರೀತಿ ಹೇಳ್ದ, ಎಲ್ಲಿ ಆ ಚಿನ್ನದ ಮೊಟ್ಟೆನ ಕೊಡು ಹಾಗಂತ ವ್ಯಾಪಾರಿ ಕೇಳಿದಾಗ ಆ ಅವಕಾಶಕ್ಕೋಸ್ಕರನೇ ಕಾಯ್ತಾ ಇದ್ದ ಶಿವಯ್ಯ ಆ ಚಿನ್ನದ ಮೊಟ್ಟೆನ ವ್ಯಾಪಾರಿ ಕೈಗೆ ಕೊಡೋ ತರ ಕೊಟ್ಟು ಅದನ್ನ ತಕ್ಷಣ ಕೆಳಗಡೆ ಹಾಕ್ತ. ಅಷ್ಟೇ, ಆ ಮೊಟ್ಟೆ ಕೆಳಗಡೆ ಬಿದ್ದು ಹಾಳಾಗೋಯ್ತು. ಆವಾಗ ಅವನ್ ಕಣ್ ತೋರಿಸ್ತಾ ಅಂಜಯ್ಯ ಕಿಚ್ಚಾಡ್ದ. ಏನಯ್ಯ ನೀನು ಚಿನ್ನದಂತ ಮೊಟ್ಟೆನ ಈ ರೀತಿ ಹಾಳ್ ಮಾಡ್ಬಿಟ್ಟೆ, ಇದಕ್ಕೆ ನೀನ್ ನಮ್ಗೇನಾದ್ರೂ ಕೊಡ್ಬೇಕಾಗುತ್ತೆ ಹಾಗಂತ ಅಂಜಯ್ಯ ಜೋರಾಗಿ ಕಿಚ್ಚಾಡ್ತಾ ಇದ್ದಾಗ ಅಲ್ಲಿದ್ದವರು ಎಲ್ರೂ ಬಂದ್ ಸೇರಿದ್ರು. ಆವಾಗ ಅಂಜಯ್ಯ ಶಿವಯ್ಯ ಇಬ್ರು ನಾಟಕ ಮಾಡಕ್ಕೆ ಶುರು ಮಾಡಿದ್ರು. ಇಲ್ ನೋಡಿ, ಈ ಚಿನ್ನದ ಮೊಟ್ಟೆ ನಮ್ದು, ನೋಡ್ತೀನಿ ಅಂತ ಹೇಳಿ ಕೆಳಗಡೆ ಬೀಳ್ಸಿ ಹೊಡೆದಾಕಿದ್ದಾರೆ ಹಾಗಂತ ಇಬ್ರು ಜಗಳ ಮಾಡಿದಾಗ ಅಲ್ಲಿದ್ದವರು ಕೂಡ ಅವ್ರಿಗೆ ಹಣ ಕೊಡು ಅಂತ ವ್ಯಾಪಾರಿ ಹತ್ರ ಹೇಳ್ದಾಗ ವ್ಯಾಪಾರಿ ಬೇರೆ ದಾರಿ ಇಲ್ದೆ ಹಣ ಕೊಡಕ್ಕಾಗ್ದೆ ಅವ್ರು ಕೇಳಿದ ಆ ಕುರಿಯನ್ನ ಅವ್ರ ಹತ್ರ ಕೊಟ್ಟು ಆಮೇಲೆ ಕೋಪದಿಂದ ಅವನು ಮನೆಗೆ ಹೋದ. ಶಿವಯ್ಯ ಹಾಗೂ ಅಂಜಯ್ಯ ಇಬ್ರು ಬೇಕಾಗಿರೋ ವಸ್ತುಗಳನ್ನ ತಗೊಂಡು ಪುನಃ ಊರಿಗೆ ಹೊರಟ್ರು. ಹೀಗಿರುವಾಗ ಈ ಕಡೆ ಕೊಳದಲ್ಲಿ ಬಿದ್ದ ಆ ಕಳ್ಳರು ಎಲ್ರು ಕೂಡ ಕೊನೆಗೆ ಹೇಗೋ ಆ ಮೂಟೆನ ಹೊರಗಡೆ ಎತ್ಕೊಂಡ್ ಬಂದ್ರು. ಆದ್ರೆ ಅದನ್ ಬಿಚ್ಚಿ ನೋಡಿದ್ರೆ ಅದ್ರಲ್ಲಿ ಇದ್ದಿದ್ದು ಬರೀ ಕಲ್ಲುಗಳು ಮಾತ್ರ. ಅದನ್ ನೋಡಿ ಅವ್ರಿಗೆ ಕೋಪ ಬಂತು. ಆ ಇಬ್ರು ನಮ್ಮಿಂದ ತಪ್ಪಿಸ್ಕೊಳಕ್ಕಾಗಲ್ಲ, ಇದೇ ದಾರಿಯಲ್ಲಿ ವಾಪಸ್ ಬರ್ಬೇಕು ತಾನೆ, ಆವಾಗ ಅವ್ರಿಬ್ರನ್ನ ನಾವೊಂದ್ ಗತಿ ಕಾಣ್ಸೋಣ, ಅವ್ರು ಬರ್ತಾರ ಇಲ್ವಾ ಅಂತ ನೋಡ್ತಾ ಇರಿ ಹಾಗಂತ ಹೇಳಿ ಎಲ್ರೂ ಮರದ ಹಿಂದ್ಗಡೆ ಹೋಗಿ ನಿಂತ್ಕೊಂಡಿದ್ರು. ಆವಾಗ ಶಿವಯ್ಯ ಅಂಜಯ್ಯ ಇಬ್ರು ಕುರಿ ಕರ್ಕೊಂಡು ಬರ್ತಾ ಇದ್ದಾಗ ಅವ್ರ ಮೇಲೆ ದಾಳಿ ಮಾಡ್ಬೇಕು ಅಂತ ಕಳ್ಳರು ಅಂದ್ಕೊಂಡ್ರು ಕೂಡ ಅಂಜಯ್ಯನ ಬಲವನ್ನ ನೋಡಿ ಅವ್ರಿಗೆ ಸ್ವಲ್ಪ ಭಯ ಆಯ್ತು. ಆವಾಗ ಅದ್ರಲ್ಲೊಬ್ಬ, ಇಲ್ ನೋಡ್ರೋ, ಇವ್ರನ್ನ ಹೀಗೆ ಏನೂ ಮಾಡಕ್ಕಾಗಲ್ಲ, ನಾನ್ ಹೇಳಿದ್ನ ಮಾಡಿ ಆವಾಗ ಸರಿ ಹೋಗುತ್ತೆ ಹಾಗಂತ ಅವನು ಒಂದು ಐಡಿಯಾನ ಅವ್ರೆಲ್ಲರಿಗೂ ಹೇಳ್ದ. ಆಮೇಲೆ ಅವರೆಲ್ರೂ ಸರಿ ಅಂತ ಮೂಜನ ಹೋಗಿ ಮರದ ಹಿಂದ್ಗಡೆ ನಿಂತ್ಕೊಂಡ್ರು. ಒಬ್ಬ ಕಳ್ಳ ಮಾತ್ರ ಯಾರೋ ಒಬ್ಬನ್ ತರ ಅವ್ರ ಜೊತೆಗೆ ನಡ್ಕೊಂಡ್ ಬಂದ. ಎಲ್ ತಗೊಂಡ್ರಿ ಈ ಹಂದಿನ ಹಾಗಂತ ಅವ್ನ್ ಮಾತಾಡ್ದನ್ನ ನೋಡಿ ಶಿವಯ್ಯನಿಗೆ ಎಲ್ಲಾನು ಅರ್ಥ ಆಯ್ತು. ತಕ್ಷಣ ಶಿವಯ್ಯ ಆ ಕಳ್ಳನ ಹತ್ರ ಹೇಳ್ದ, ಏನೋ ಇದನ್ ನೋಡಿದ್ರೆ ಹಂದಿ ತರ ಕಾಣಿಸ್ತಾ ಇದೀಯಾ? ನಿಜವಾಗ್ಲೂ ಹೇಳಕ್ಕೋದ್ರೆ ಇವನೊಬ್ಬ ಕಳ್ಳ. ಈ ಕಳ್ಳನ ನಾನೇ ಹಂದಿ ತರ ಬದಲಾಯಿಸಿ ನನ್ ಜೊತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನನಗೆ ಮೋಸ ಮಾಡ್ಬೇಕು ಅಂತ ನೋಡ್ದ, ಅದಕ್ಕೆ ಯಾವ್ದಕ್ಕಾದ್ರೂ ಉಪಯೋಗ ಆಗ್ತಾನೆ ಅಂತ ಅಂದ್ಕೊಂಡೆ. ಇವನನ್ನ ಈ ರೀತಿ ಕುರಿ ತರ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀವಿ, ನೀನ್ ನೋಡಿದ್ರೆ ಹಂದಿ ಅಂತ ಹೇಳ್ತಿದ್ಯಾ ಹಾಗಂತ ಹೇಳ್ದ. ಕಳ್ಳ ಹೆದರ್ದ. ಆದ್ರೂ ಕೂಡ ಸ್ವಲ್ಪ ಸಮಯದಲ್ಲಿ ಸುಧಾರಿಸ್ಕೊಂಡು, ಪರವಾಗಿಲ್ವೇ, ನಿಮ್ಮನ್ನ ನೋಡಿದ್ರೆ ತುಂಬಾ ಬುದ್ಧಿವಂತರ ತರ ಕಾಣಿಸ್ತಾ ಇದ್ದೀರಾ, ಕಳ್ಳರನ್ನ ಕೂಡ ಈ ರೀತಿ ಮಾಡ್ತೀರಾ? ನಾವಿಬ್ರು ಕಲ್ತ್ಕೊಂಡಿದ್ದು ಒಬ್ರು ಗುರು ಹತ್ರ ಈ ವಿದ್ಯೆನ. ಅವರೇ ಈ ರೀತಿ ಎರಡು ಕಳ್ಳರನ್ನ ನೀವು ನಿಮಗೆ ಸೇವಕರಾಗಿ ಮಾಡೋ ತನಕ ನಿಮ್ ಓದ್ ಮುಗಿಯಲ್ಲ ಅಂತ ಹೇಳಿದ್ರು. ಇವಾಗ ಹೇಗೋ ಒಪ್ಕಳ್ನ ಈ ರೀತಿ ನಾನ್ ಮಾಡ್ಕೊಂಡೆ. ಇನ್ನು ಒಬ್ಬ ಮಾತ್ರ ಉಳ್ದಿದ್ದಾನೆ. ಹೇಗೋ ಈ ದಾರಿಯಲ್ಲಿ ಕಳ್ಳರು ಇದ್ದಾರಂತಲ್ಲ, ಅವರಲ್ಲಿ ಯಾರಾದ್ರೂ ಒಬ್ರು ನಮ್ಮ ಹತ್ರ ಹಣ ಕಿತ್ಕೊಳ್ಳೋಕೆ ಜಗಳ ಮಾಡಕ್ ಬಂದ್ರೆ ಅವರಲ್ಲಿ ಯಾರಾದ್ರೂ ಒಬ್ರನ್ನ ಈ ರೀತಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೆ ಕಾಯ್ತಾ ಇದ್ದೀನಿ ಹಾಗಂತ ಶಿವಯ್ಯ ಹೇಳಿದನ್ನ ಕೇಳಿ ಕಳ್ಳರು ಅವರೇ ಅನ್ನೋದ್ರಿಂದ ಅವ್ರಿಗೆ ತುಂಬಾನೇ ಭಯ ಆಯ್ತು.
ಸರಿ, ನಾನು ಈ ಕಡೆ ಹೋಗ್ಬೇಕು, ನಾನು ಬರ್ತೀನಿ ಹಾಗಂತ ಹೇಳಿ ಆ ಕಳ್ಳ ತಪ್ಪಿಸ್ಕೊಂಡು ಅಲ್ಲಿಂದ ದೂರ ಬಂದು, ಲೋ, ಇವರು ತುಂಬಾ ಅಪಾಯವಾದವ್ರು ಕಣೋ, ನಾವು ಇವ್ರ ಜೊತೆ ಇದ್ರೆ ನಾವು ಸತ್ತೋಗ್ತೀವಿ, ಬೇರೆ ಯಾರ ಜೊತೆನಾದ್ರೂ ಇಟ್ಕೊಳ್ಳೋಣ, ಬನ್ನಿ ಹೋಗೋಣ ಹಾಗಂತ ಹೇಳಿ ಆ ಕಳ್ಳರ ಗುಂಪು ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಹೋದ್ರು. ಬಾರೋ ಅಂಜಿ, ಇನ್ನು ನಮ್ಗೆ ಈ ದಾರಿಯಲ್ಲಿ ಯಾವುದೇ ಕಷ್ಟನೂ ಇರೋದಿಲ್ಲ ಹಾಗಂತ ಹೇಳಿ ಶಿವಯ್ಯ ಹಾಗೂ ಅಂಜಯ್ಯ ಯಾವುದೇ ತೊಂದ್ರೆನೂ ಇಲ್ದೆ ಅವರ ಬುದ್ಧಿವಂತಿಕೆ ಹಾಗೂ ಬಲದಿಂದ ತಪ್ಪಿಸ್ಕೊಂಡು ಅಲ್ಲಿಂದ ಊರಿಗೆ ಹೋದ್ರು.